ಏನು ಮಾಡಾಕತ್ತೀರೇ ಬಾ, ಒಂದು ವಾಟೆ ಚಾ ತಂಬರ್ರಿ. ಎಲ್ಲಿ ಹಾಳಾಗಿದ್ದು ಹೋಗಿದ್ದಾವ ನೋಡು, ಎರಡಿದ್ರು ಎರಡು ಒನ್ ಅಲ್ವ. ಯಾರ್ದವ ಇದು ಫೋನ್? ಹಚ್ಚ ಹಚ್ಚಿ ಕಟ್ ಮಾಡಾಕತ್ತಾರ. ಹ್ಞೂ ಯಾರ್ದೈತನ ಬೇಕಂದ್ರೆ ಹಚ್ತಾರ ಬಿಡು. ಹಲೋ, ಯಾರೀ? ಯಾರು ಬೇಕಾಗಿತ್ತು? ಇತ್ತಾಗಿಂದ ನಾನು ರೇಣು ಮಾತಾಡಕತ್ತೀನಿ, ಅತ್ತಾಗಿಂದ ಯಾರು? ಅಯ್ಯೋ ಅಯ್ಯೋ, ಬಿಗಿದು ಬೀಳಿ ದನಿನ ಹೋಗ್ಯಾವ ನೀವು ಫೋನ್ ಹಚ್ಚಿ ಮಾತಾಡೋದು ಬಿಟ್ಟು. ಹಾಂ ಮಕ ಮನ್ನಾಲಿ. ಹಲೋ ಹಲೋ, ಅಯ್ಯಯ್ಯ, ಮಗಳ ಫೋನಿಗೆ ಹಚ್ಚಿ ಹಚ್ಚಿದ್ನಿ, ಅದು ಎತ್ತಲಿಲ್ಲ. ಅವ್ರ ಅತ್ತಿ ಫೋನಿಗೆ ಹಚ್ಚೇನಿ. ಏನು ಬೈತೈತೆ ಯವ್ವ ಇದು ಎಲ್ಲರ. ನನ್ನ ಕಣ್ಣು ಮುಂದೆ ಏನಾರ ಇರ್ಬೇಕಿತ್ತು, ಅರಬಿ ಹೋಗದಂಗೆ ಹಿಟ್ಟಿನ ಚೀಲ ಹರಿದಂಗೆ ಹರಿತಿದ್ನಿ. ಹಲೋ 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 ರೀ, ಹಲೋ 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 ಅನ್ನೋದು ಬಿಟ್ಟು ಮುಂದೆ ಏನು ಮಾತಿಲ್ಲನ? ಹ್ಞೂ ಹಲೋ ರೀ, ನಾನು ರೀ ಮೀನಾಕ್ಷಿ ರೀ, ರತ್ನಾರವ್ವ ರೀ. ಆಕಿ ಫೋನ್ ಹಚ್ಚಿದ್ನೆ, ಎತ್ತಲಿಲ್ಲ ರೀ, ಹಾಗಾಗಿ ನಿಮ್ಮ ಫೋನಿಗೆ ಹಚ್ಚಿದ್ನೆ. ಆರಾಮದಿರಾ ರೀ ಬೀಗ್ರ? ಓ ನೀವಾನೆ? ಅದ ನಾನು ಇಷ್ಟೊತ್ತನೇ ಕೆಲಸ ಇಲ್ದ ಯಾರು ಇರ್ತಾರವ ಫೋನ್ ಹಚ್ಚುವಾರ ಅಂತ ಹೇಳಿ. ಹಾಂ ಆರಾಮದೇವ್ ಬಿಡ್ರಿ, ನೀವು ಆರಾಮದಿರಲ್ಲ? ಅಕ್ಕ ಮಗಳ ಫೋನಿಗೆ ಹಚ್ಚುವಾರ, ಒಳ್ಳೆ ನನ್ನ ಫೋನಿಗೆ ನೆನಪಾಗೈತಿ. ಅದೇ ಏನಿಲ್ರಿ, ಆಕಿ ಎತ್ತಲಿಲ್ಲ ಫೋನ್, ಹಾಗಾಗಿ ನಿಮ್ದಕ್ಕೆ ಹಚ್ಚಿದ್ನೆ. ಏನಾರ ಇಂಪಾರ್ಟೆಂಟ್ ಹೇಳೋದಿತ್ತನ್ರಿ ಮಗಳಿಗೆ? ಮತ್ತು ಆಕಿ ಒಳಗೆ ಕೆಲಸ ಮಾಡಾಕತ್ತ, ಖಾಲಿ ಇದ್ದಿದ್ದಿಲ್ಲ. ಮತ್ತೆ ಏನಾರ ಹೇಳೋದಿದ್ರೆ ಹೇಳ್ರಿ, ನಾ ಹೇಳ್ತೇನೆ. ಇಲ್ಲ ತಂದ್ರೆ ಆಕಿನ ಕರಿ ಅಂದ್ರೆ ಕರಿತೀನಿ. ಏ ಏನಿಲ್ರಿ, ಹಾಂ ರೀ, ಹಂಗೆ ಹಚ್ಚಿದ್ನಿ ಹೇಳ್ರಿ. ಏನಿಲ್ಲ ತಗೋರಿ. ಏ ಹಚ್ಚಿನ್ ಬಿಡು, ಒಂದಿಟ್ಟು ಕೊಡೋ ಅಂದ್ರೆ ಕೊಡೋಲ್ಲ ಫೋನ್. ಹ್ಞೂ ರೀ, ಇದು ಕಟ್ ಮಾಡ್ತೀನಿ ನೋಡ್ರಿ, ಮತ್ತೆ ಹಚ್ತೀನಿ ತಗೋರಿ. ಹಾಂ ರೀ, ಹ್ಞೂ ರೀ. ಹ್ಞೂ ಹ್ಞೂ ಇಡ್ರಿ ಇಡ್ರಿ, ನಾವು ಖಾಲಿ ಇಲ್ಲ. ಹ್ಞೂ ಹ್ಞೂ ರೀ, ಇಡ್ರಿ ಇಡ್ರಿ. ಯಾರು ಅನ್ಕೊಂಡ್ರೇನ್ರಿ ನಮ್ಮ ಬೀಗ್ತಿ ಹೇಳತ್ಲೇ ದೇವ್ರ ಮ್ಯಾಗ ಇಂದ ಹೂ ನಾವು ಏರಿಸ್ತೇವನೇ ಇಲ್ಲ. ದಿನ ಹತ್ತು ಗಂಟೆ ಅಂದ್ರೆ ಫೋನ್ ಟನ್ನನ ಬಂದ ಬಿಡ್ತದ ನೋಡ್ರಿ ಮಗಳಿಗೆ. ಇತ್ತಾಗಿಂದ ಆಕಿ ಹೇಳೋದು, ಅತ್ತಾಗಿಂದ ಈಕಿ ಹೇಳೋದು. ಲತಾ, ಗಂಗಾ, ಅಯ್ಯೋ ಅಯ್ಯೋ, ಒಲೆ ಅಯ್ಯೋ, ನಾನು ನಿನ್ನ ಮಕ್ಳು ಕಂಡು ಹೋಯ್ ನಾಡು ಅಡಿಗೆ ಮನ್ಯಾಗ. ಹೇಳ್ರಿ ಅತ್ತಿಯಾರ, ಏನು ಹೇಳ್ಬೇಕು ನಿನಗೆ? ಹಾಂ, ಆಗ ಯಾವತ್ತ ತನ್ನಕ ಹೇಳಾಕತ್ತ ಒಂದು ಕಪ್ ಒಂದು ವಾಟಿ ಚಾ ತಮ್ಮಂದು ಕೊಡ್ರಿ ಕೊಡ್ರಿ ಅಂತಂದು ಹೂನೂ ಇಲ್ಲ ಹಾನೂ ಇಲ್ಲ. ಏನು ಮಾಡ್ಕೊಡೋರ, ನಾನೇ ಎದ್ ಮಾಡ್ಕೊಳ್ಳಿ. ಅಯ್ಯೋ ಅಯ್ಯೋ, ಕೇಳಿಲ್ರಿ ಅತ್ತಿಯಾರ, ಚಾ ರೀ. ಹ್ಞೂ ರೀ, ಹಿಂಗೋಗಿ ಮಾಡ್ಕೊಂಬರ್ತೇನೆ ತಡ್ರಿ. ಓ ಚಂದಾಗ ಮಾಡ್ಕೊಂಬಾ, ಕತ್ತಿ ಹುಚ್ಚಿಗತ್ತೆ ಚಾ ಮಾಡ್ಕೊಂಬರ್ಬೇಡ. ಅಯ್ಯೋ ಇಲ್ಲ ರೀ ಅತ್ತಿಯಾರ, ಚಂದಾಗ ಮಾಡ್ಕೊಂಬರ್ತೇನೆ. ಅಂತಂಗ ಸಕ್ಕರೆ ಚಾ ಪುಡಿ ಹಾಕಿ ಚಂದಂಗ ಹಾಲು ಹಾಕೊಂಡು ಮಾಡ್ಕೊಂಬಾ. ಹಾಲು ವೇಸ್ಟ್ ಆಕ ವೇಸ್ಟ್ ಆಕ ಅಂತ ಹೇಳಿ ಇಸ ಕರ್ರ ಅಂದು ಚಾ ಮಾಡ್ಕೊಂಬರ್ಬೇಡ ನೀ ನನಗೆ. ಭಾಳ ಹಾಲು ಹಾಕೊಂಡು ಕುಡಿಬಾರ್ದ್ರಿ, ನನಗೆ ಬರ್ದಂಗೆ ಆಕತ್ತದ. ಕರೆ ಚಾ ಕುಡಿಬೇಕು, ಆರೋಗ್ಯಕ್ಕೆ ಒಳ್ಳೇದು. ಏ ಹೊಕ್ತೀನಿ ಏನಂತೆ ನಂದೇ ಅಂತ ಹಿಡ್ಸ್ಯ ನೀನೇ, ಹೋಗಿ ಮಾಡ್ಕೊಂಬ ಹೋಗಿ ಪಟ ಪಟ. ಜಿಪನ್ ಹಡ್ರಕ್ ಬೆಂಕಿ ಹಚ್ಚಲಿ, ಏನು ಜಿಪನ್ತನ ಮಾಡ್ತತೆ ಯವ್ವ ಇದು. ಮನ್ಯಾಗ ಇಟ್ಟಿಟ್ಟು ಅನ್ನ ಹಾಕುದು, ಒಂದು ರೊಟ್ಟಿ ಕೊಡೋದು, ಅಯ್ಯವ್ವ ಎಲ್ಲರ. ಅತ್ತಿಯವ್ರ ಚಾ ತೋರಿ. ಕೊಡುವ ತಾಸಿಂದ ಹೇಳಿದ್ರೆ ಎರಡು ತಾಸಿಗೆ ಚಾ ಬಂತು. ತಾ ಚಲೋ ಆಗೈತೆ ರೀ ಚಾ ಅತ್ತಿ? ಹಾಂ ಹಾಂ ಚಲೋ ಆಗೈತಾ, ಹೋಗು, ಏನ್ರ ಕೆಲಸ ಇದ್ರೆ ಮಾಡ್ಕೊ ಹೋಗು. ಹ್ಞೂ ರೀ. ಪ್ರೇಮಿಗೆ ರೊಕ್ಕ ಕೊಟ್ಟಿದ್ದೆ ನಮ್ಮ ಅತ್ತಿ ಕದ್ದಿಲೆ, ಆಕಿಗೆ ಹೇಳ್ಬೇಕಿತ್ತು ನಾನು, ಬರಕ್ಕೆ ಹೋಗ್ಬೇಡ ನೀನು, ನಾ ಬಂದಾಗ ನಾನು ಬಂದಿಸ್ಕೋತೀನಿ ಅಂತ ಹೇಳಿ. ಎಲ್ಲಿ ಒದ್ರಕೊಂತ ನಿಂದಿರ್ತೈತನೇ ಅದು ಬಂದು ನಮ್ಮ ಅತ್ತಿಗೆ ಗೊತ್ತಿಲ್ಲ ನನ್ನ. ಯವ್ವ ಏನಿಲ್ಲ, ನನ್ನ ಕೈಕಾಲು ಮುರುಕ ಕುಂದ್ರಿಸಿ ಬಿಡ್ತಾಳ ನಮ್ಮ ಅತ್ತಿ. ಏನ ಹಗಲೊತ್ನೆ ಕನಸು ಕಾಣಕತ್ತೇನೆ?
ಏ ನಿನ್ನ ಚಂದ ಮಾಡ್ಲಿ, ಹೋಗ ಒಳಗೆ. ನಮ್ಮ ಅತ್ತೆ ನಿಂತ್ರು ಕಷ್ಟ, ಕುಂತ್ರು ಕಷ್ಟ, ಎದ್ರು ಕಷ್ಟ, ಮಕ್ಕೊಂಡ್ರು ಕಷ್ಟ. ಹೇ ವಟ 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 ಅಂತಾರೆ ಹೊರಗೆ ನೋಡಿದ್ರು. ಒಂದಿಟ್ಟು ಚಹಾ ಕೊಡೋದು ಗಿರಿಜಾರ ಮನೆ ತಾನ ಹೋಗಿ ಬರ್ತೇನೆ. ಏನು ಮಾಡಕತ್ತಾಣ ಬೆಟ್ಟೆ ಆಗಿಲ್ಲ. ಅಯ್ಯ ಪ್ಲಾಸ್ಟಿಕ್ ಡಬ್ಬಿನ ಹಿತ್ತಲಾಗಿಟ್ಟೆ ಬಿಸಿಲಿಗೆ ನೋಡು, ಎಲ್ಲ ಮೆತ್ತಗಾಗಿ ಹೋಗ್ಬಿಡ್ತಾವು. ಎಲ್ಲ ನಾನು ಇಡೋದ ಒಳಗೆ ನೆನಪು ಮಾಡಿ ಯಾರು ಇಡೋದಿಲ್ಲ. ಅಲ್ಲಿಗೆ ಹಚ್ಚಕ್ ಬಿಡ್ತಾವು. ನಿನ್ನೆ ಇವನ್ನೆಲ್ಲ ತೆಂಗಿನ ಸೊಟ್ಟಿ ಒಗ್ದಿದ್ದೆ, ಜುರ್ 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 ಹತ್ತತಿ ಒಲಿ. ಮತ್ತೆ ಗ್ಯಾಸ್ ಮಾಡಿಸಿ ಕೊಡೋದಿಲ್ಲ. ಮೂರು ತಿಂಗಳು ಮಾಡ್ಬೇಕು ಒಂದು ಗ್ಯಾಸ್. ಒಂದು ತಿಂಗಳು ಖಾಲಿ ಮಾಡಿದ್ರೆ ಕುಡಿತೀರಲ್ಲ ಕುತ್ಕೊಂಡು ಅದನ್ನ ಅಂತ. ಹಾಗಾಗಿ ಒಟ್ಟು ಒಣಗಿಸಿ ಇಟ್ಕೊಂಡ್ರೆ ಗಾ ಆಕತಿ. ಈಗೇನು ಬಿಸಿಲು ಜಗ್ಗ ಮತ್ತೇನೈತಿ, ಬೇ ಬೇಷಗ ಒಣಗಿದಂದ್ರೆ ಮಸ್ತ್ ಹತ್ತೈತಿ ಒಲಿ. ಅಂತ ಚಂದ ಹೂವಳ್ಯಾವು ಬಿಡೋದೇ ಇಲ್ಲ. ಹಂಗ ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ಹರ್ಕೊಂಡು ಹೋಗ್ಬಿಡ್ತಾರೆ. ಇವ್ರಿಗೆ ಬಳಸಂಗಾಗಿತ್ತು ಗಿಡನ ಎಲ್ಲಾರ. ಅರಿಬಿ ಇನ್ನೂ ಅರಿಲ್ಲ ಇರ್ವಲ್ಲೋಕ ಹಿಂದಗಡೆ ತೆಗೆದ್ರತ್. ನಮ್ಮ ಅವ್ವಗ ಫೋನ್ ಹಚ್ಚಿ ಮಾತಾಡಿ ಬರ್ತೇನೆ. ಭಾಳ ಹೊತ್ತಾತು ಮಾತಾಡೇ ಇಲ್ಲ. ಮುಂಜಾನೆ ಹತ್ತಕ್ಕೆ ಹಚ್ಚುವಾಕಿ ನಮ್ಮ ಅವನು ನಾಲ್ಕು ಮಿಸ್ಕಾಲ್ ಆಗ್ಯಾವು. ನಮ್ಮ ಮತ್ತು ಏನು ಅತ್ತಿಗೀತಿ ಹಚ್ಚಿಲ್ ಕಾಣಿಸ್ತತಿ ನೋಡು ನಮ್ಮ ಅತ್ತೆ ಹೆಂಗಿದ್ದ. ಹ್ಞೂ ಮತ್ತು ನಾ ಅನ್ಕೊಂಡು ನಮ್ಮ ಅತ್ತೆ ಮುಂದೆಲ್ಲ ಒದರಿಲ್ಲ ನಮ್ಮ ಅವ್ವ, ಅದೊಂದು ಪುಣ್ಯ. ಅಯ್ಯ ಅಯ್ಯ ಫೋನ ತರಲಿಲ್ಲ ನೋಡು, ಅಲ್ಲೇ ಕ್ವಾನ್ಯಾಗ ಬಿಟ್ಟು ಬಂದೇನ. ಹೋಗಿ ತೊಗೊಂಬರ್ತೇನೆ ತಡಿ, ಫೋನ್ ಹಚ್ಚಿ ಮಾತಾಡ್ತೇನೆ. ಗಂಗಾ ಗಂಗಾ, ಏ ನೀ ಯಾಕೆ ಬಂದೆ? ನೀ ಈಗ ರೊಕ್ಕ ಎದ ಕೊಡಾಕ ಬಂದಿ? ನಾ ಬೇಕಂತ ಇಸ್ಕೊಂತಿದ್ದಿಲ್ಲ. ನಮ್ಮ ಮನೆ ಅಂತ ಬಂದು ಕೊಡಾಕ ಹೋಗ್ಬೇಡ, ನಮ್ಮ ಅತ್ತಿಗೆ ಗೊತ್ತಾತ ನನ್ನ ಕರಿನ ಹರಿತ ಅಂತ ಹೇಳಿಲ್ಲ ನಾನು. ಎದಕ್ಕೆ ಬಂದಿ ನೀನೀಗ? ಹೋಗು ಹೋಗು ಆಮೇಲೆ ಕೊಡಿ ಅಂತಂದೆ. ಏ ಇಲ್ಲ ಇವ ನಾ ಊರಿಗೆ ಹೊಂಟೇನಿ, ಒಂದು ವಾರ ಇರಂಗಿಲ್ಲ. ಸುಮ್ಮನೆ ಮತ್ತೆ ನೋಡು ಬಳಕೆ ಅದು ಅಂದ್ರೆ ಮತ್ತೆ ಆಮೇಲೆ ಕೊಡಾಕ ನಾನು ಹತ್ತಕ್ಕಿರೋದಿಲ್ಲ. ಅದಕ್ಕೆ ಕೊಡಾಕಂತ ಬನ್ನಿ ತಗೋರೋ ಇವ ನಿನ್ನ ರೊಕ್ಕನ. ಈಕೆ ಯಾಕೆ ರೊಕ್ಕ ಹಿಡ್ಕೊಂಡು ನಿಂತಾಳ? ನನ್ನ ಸೊಸಿ ಕಡೆ ಈಕಿದೇನು ಕೆಲಸ ಪ್ರೇಮಿದು? ತಗೋರೇವ ರೊಕ್ಕ ನಿಂದ, ರೊಕ್ಕ ತಗೋ ನಿಂದು. ಇವೇನು ನೋಡ್ಸವ ಎರಡು ವ್ಯವಹಾರನ? ಹಾಂ ಏ ಯಾರ ರೊಕ್ಕ ನನಗೆ ಯಾವಾಗ ಕೊಟ್ಟು ನಂಗೆ ಗೊತ್ತಿಲ್ಲ. ಯಾರ ರೊಕ್ಕನ ನೋಡಿ ಯಾರ ಕಡೆ ಇಸ್ಕೊಂಡಿದ್ದೆ ನೋಡು. ನಂದು ಅಲ್ಲಿದ್ ರೊಕ್ಕ. ಒಯ್ ಒಯ್ ನಾನು ನನ್ನ ಕೈ ಕೊಟ್ಟಿಲ್ಲ ನೀನು. ಈಕೆ ನನಗೆ ಗೊತ್ತಿಲ್ಲ ಅಂತಾಳ, ಆಕೆ ನಿಂದ ರೊಕ್ಕ ತಗೋ ಅಂತಾಳ. ಹ್ಞೂ ಏನೋ ಒಂದು ಸಮಸ್ಯೆ ಇದೆ ಇಲ್ಲಿ. ಪ್ರೇಮಿ ಹೋಗ್ಲೇ ಪ್ರೇಮಿ, ನಮ್ಮ ಅತ್ತೆ ನಿಂತಾಳೆ ಲೇ, ನೋಡಿಲ್ಲ ನೋಡ್ಲೇ ಲೇ, ಗುಡದಂಗೆ ನಿಂತಾಳ ಕಾಣುವಲ್ಲನ, ಹೋಗ್ ಹೋಗು. ಏನಿಂದಲ್ಲ ರೊಕ್ಕ ಮರತಿನ ಕೊಡಕ್ಕೆ ಬಂದೆ ಅಂತ ಹೇಳಿ ಹೋಗ್ಲೇ ಪ್ರೇಮಿ. ವಾ ಏನ ಸಾವಕಾಶ ಗುಣಗುಣ ಅಂತೀವ, ಕೇಳಿಸಲ್ದ ಹಿಡಿ ಬಾ, ನಂದು ಊರಿಗೆ ಹೊಂಟಾನೆ ಕೆಲಸ ಐತಿ, ಹಿಡಿ ರೊಕ್ಕ ತಗೊಂಡಿಂದೆ. ಅದ ಇದ್ರ ಬಾಯಾಗ ರೊಟ್ಟಿ ತುರುಕ್ಲಿ ಏನ ಇದಕ್ಕೆ ಯಾರು ತಂದು ಕೊಡ ಅಂತಿದ್ರಣ? ಹಂಗ ರೊಕ್ಕದ ಕಟ್ಟಿ ಹಿಡ್ಕೊಂಡು ಯಾಕೆ ನಿಂತಿ ಇಲ್ಲಿ? ಆಕೆ ಯಾಕೆ ನಿನ್ನ ತಂದು ಕೊಡ್ಲು ರೊಕ್ಕನ? ಅತ್ತಿಯರ ಅದು ರೀ ಅತ್ತಿಯರ, ಅವರು ಬರಬ್ಬರಿ ಇಲ್ಲ ಅವ್ರ ರೊಕ್ಕ ಇಸ್ಕೊಂಡು ಆಮೇಲೆ ಕೊಟ್ಟೆ ಇಲ್ಲ, ನೀ ಯಾವಾಗ ಕೊಟ್ಟೆ ಅಂತಾರ ಅವ್ರು. ಏನೋ ರೊಕ್ಕ ಇಸ್ಕೊಂಡು ತಂದು ಕೊಟ್ಟ ಅಂತ ಹೇಳಿ ನಮ್ಗೆ ವ್ಯವಹಾರ ನಡೆಸಿ ನೀನು ಅತ್ತಿ ಗೊತ್ತಿಲ್ದ ಮನ್ಯಾಗ? ಹಾಂ ನಿನ್ ಗಂಡ ಗೊತ್ತೈತನಕ್ಕೆ ಕೊಟ್ಟಿದ್ದೆ? ತಾ ಇಲ್ಲ ಅವ್ನು, ನಿನ್ನ ಗಂಡ ಬಂದ್ಮೇಲೆ ಕೊಡ್ತೇನೆ ರೊಕ್ಕನ, ಕೊಡಿಲ್ಲ ಅವ್ನು. ಅತ್ತಿಯವ್ರ ಅಯ್ಯೋ ನಾನು ರೀ ರೊಕ್ಕ ನೀವು ಅಲ್ಲಿ ನಾನು ಅಲ್ಲಿ ಎಲ್ಲ ಒಂದ ಹೋದಿಲ್ಲ, ಮನಿ ಅಂದಾಗ ಎಲ್ಲಾರು ಒಂದ, ನಿಂದ ನಂದು ಬೇರೆ ಇರ್ತತನ ರೊಕ್ಕ. ಅತ್ತಿಯವ್ರ ಇದು ನಮ್ಮ ಅವ್ವ ಅವಾಗ ಇವಾಗ ಊರಿಗೆ ಹೋದಾಗ ಮತ್ತೆ ಇಲ್ಲಿ ಬಂದಾಗ ಕೊಟ್ಟು ಹೋಗಿದ್ವಿ. ಇಟ್ಕೊಂಡು ಇಟ್ಕೊಂಡು ನೂರು ಎರಡ್ನೂರು ಕೊಡ್ತಿದ್ಲು. ಇಟ್ಕೊಂಡು ಇಟ್ಕೊಂಡು ಎರಡು ಸಾವಿರ ರೂಪಾಯಿ ಮಾಡ್ಕೊಂಡಿದ್ದೆ. ಆಕೆ ಮೊನ್ನೆ ಇಲ್ಲ ಅರ್ಜೆಂಟ್ ಐತಿ ರೊಕ್ಕ ಕೊಡು ಅಂತಂದಿದ್ದಕ್ಕೆ ಕೊಟ್ಟನಿ ರೀ ಅತ್ತಿಯರ. ಹ್ಞೂ ಆತು, ನಿಮ್ಮ ಒಂದು ರೊಕ್ಕ ಆತ ನನಗೆ ಎದಕ್ಕೆ ಬೇಕು, ಇಟ್ಕೋ ಹೋಗು. ಇನ್ನೊಮ್ಮೆ ರೊಕ್ಕದ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ, ಮನ್ಯಾಗ ಹಿರಿಯರಿಗೆ ಗೊತ್ತಿಲ್ದ ಅವರು ಬರಬ್ಬರಿ ಇಲ್ಲ. ನಿನ್ಕಿನ ಮೊದ್ಲ ನಾನು ನೋಡ್ಕೊತಾ ಬಂದೇನ ಅವ್ರನ್ನ, ಇದೊಂದು ಕೊಟ್ಟು ಇನ್ನೊಮ್ಮೆ ಕೊಡ್ತಕ್ಕದ್ದಲ್ಲ ನೋಡಿ ಹೇಳ್ತೇನೆ ಈಗ. ಹ್ಞೂ ರೀ ಅತ್ತೆಯವ್ರ, ಆತ್ರಿ ಇನ್ನೊಮ್ಮೆ ಕೊಡಲ್ಲ ತಗೋರಿ ಅತ್ತೆಯವ್ರ. ಅಣ್ಣ ಇಲ್ಲಿ ತನಕ ರೊಕ್ಕ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತೇನೆ. ಇವ್ರು ಎಷ್ಟರ ಹಿರಿತನ ಇದ್ದಿತ್ತು ನೋಡಿ ಇವ್ರದ್ದು. ಮಾಡ್ತೀನಿ ತಡಿಕಿನ ಪ್ರೇಮಿನ ಕರಿ ಹರಿತೇನಕಿನ. ನನಗೆ ಗೊತ್ತಿಲ್ದ ಮನ್ಯಾಗ ಏನು ಶಟದನ ಮಾಡ ನಿಕ್ಕಿ? ಹಾಂ ಹಿರಿಯರು ಇದ್ದು ಮತ್ತೆ ನನ್ನ ಸೊಸೆ ಕಡೆ ವ್ಯವಹಾರ ಮಾಡಾಕತ್ತೀನಿಲ್ಲ ನೀನು. ಮಾಡ್ತೀನಿ ತಡ್ಲಿ ಅವ್ರು ಹಾಡಿ ಬಿಟ್ಟೆ ಪ್ರೇಮಿ ನಿನ್ನ ಬರ್ತೇನೆ ತಡಿ.
ಹೂವ ಯಪ್ಪ, ಇಷ್ಟಕ್ಕೆ ಮುಗಿಸಿಲ್ಲ ಮತ್ತೆ. ಇಲ್ಲ ತಂದ್ರೆ ರಾಮಾಯಣ ಮಹಾಭಾರತನ ಯುದ್ಧನ ತಾಳತಿದ್ಲಿ ಅವತ್ತು ನನ್ನ ಮೇಲೆ. ದುಡ್ಡು ತಂದವ ಅಂತಾರ, ಇನ್ನೊಮ್ಮೆ ಕೊಡಬಾರ್ದಕ್ಕಿಗೆ ಪ್ರೇಮಿಗೆ. ಕಮಲಕ್ಕನ ಮನೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡಿರಿ, ರೇಣಕ್ಕನ ಮನೆ ಕತೆಗೂ ಸಪೋರ್ಟ್ ಮಾಡಿರಿ. ಒಳ್ಳೆ ಒಳ್ಳೆ ಕತೆಗಳನ್ನು ಹಾಕ್ತೀನಿ ರೀ, ಇನ್ಮೇಲೆ ಮಿಸ್ ಮಾಡ್ದಂಗೆ ಹಾಕ್ತೀನಿ ರೀ. ದಯವಿಟ್ಟು ಆ, ಕಮಲಕ್ಕನ ಮನೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡಕತ್ತೀರಿ, ಎಲ್ಲರಿಗೂ ತುಂಬ ಧನ್ಯವಾದಗಳು ರೀ. ರೇಣಕ್ಕನ ಮನೆ ಕತೆಗೂ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ ರೀ. ಯಾವ ರೀತಿ ಕತೆಗಳನ್ನು ಹಾಕ್ಬೇಕು ರೀ, ಅತ್ತೆ ಸೊಸೆ ಕಾಮಿಡಿ ಅದಾತ, ಆಮೇಲೆ ಮನೆ ಒಂದು ಕುಟುಂಬದೊಳಗೆ ಯಾವ ರೀತಿ ಕತೆಗಳು ಇರ್ತಾವೆ ನೀವು ಕಾಮೆಂಟ್ ಮೂಲಕ ತಿಳಿಸ್ರಿ. ಅದೇ ರೀತಿ ನಾವು ಮಾಡೋಕೆ ಪ್ರಯತ್ನ ಮಾಡ್ತೀವಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. ಕಮೆಂಟ್ ಮಾಡಿದವ್ರಿಗೆ ವಿಶ್ ಮಾಡ್ತೀನಿ ರೀ. ಬಸವಂತ್ ಅನ್ನೋರು ಕಮೆಂಟ್ ಹಾಕಿದ್ದೀರಿ, ಅವರ ಮಗಂದ ಬರ್ತಡೇ ಐತಿ ವಿಶ್ ಮಾಡಂತ ಹೇಳ್ರಿ. ಹೆಸರು ಪವನ್. ಹುಟ್ಟುಹಬ್ಬದ ಶುಭಾಶಯಗಳು ಪವನ್ ಪುಟ್ಟ. ಆಯುರ್ಗೆ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ಅಂತಂದ ರಾಯರಂತ ಕೇಳ್ಕೊತೀನಿ ಪುಟ್ಟ. ಬಸ್ಲಿಂಗಪ್ಪ ಹೊಸಮನೆಯವರು ಕಮೆಂಟ್ ಹಾಕಿದ್ರಿ, ಹಾಯ್ ಹೇಳ ಅಂತ ಹೇಳ್ರಿ. ಆ, ಬಸ್ಲಿಂಗ ಅವರೇ ಹಾಯ್ ರೀ. ಯಾರೆಲ್ಲ ನಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತೀರಿ ಎಲ್ಲರಿಗೂ ಆ, ಕಮಲಕ್ಕ ಮತ್ತು ರೇಣಕ್ಕನ ಕಡೆಯಿಂದ ಹಾಯ್ ರೀ. ಎಲ್ಲರಿಗೂ ಒಳ್ಳೇದಾಗಲಿ ಅಂತಂದ ರಾಯರಂತ ಕೇಳ್ಕೊತೀನಿ ರೀ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ.